ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಒಂದು ವಾರ ಕಳೆದು ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಕಿಚ್ಚ ಸುದೀಪ್ ಅವರು ವಾರ್ನಿಂಗ್ ಕೊಟ್ಟಿದ್ದೇ ಕೊಟ್ಟಿದ್ದು. ಸೈಲೆಂಟ್ ಆಗಿ ಆಡ್ತಾ ಇದ್ದ ಕೆಲವು ಸ್ಪರ್ಧಿಗಳು ಎರಡನೇ ವಾರ ಶುರುವಿನಲ್ಲೇ ತಮ್ಮ ವಾಯ್ಸನ್ನ ರೈಸ್ ಮಾಡ್ತಾ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳಗಳನ್ನ ಆಡ್ತಾ ಮನೆಯನ್ನ ರಣರಂಗ ಮಾಡಿದ್ದಾರೆ. ಹೌದು, ಗುಂಪಲ್ಲಿ ಗೋವಿಂದ ಎನ್ನುವ ಟೈಟಲ್ ತೆಗೆದುಕೊಂಡ ಜಾನ್ವಿ ಅವರು ಈ ವಾರ ಶುರುವಿನಲ್ಲೇ ಸಿಡಿಗೆದ್ದಿದ್ದಾರೆ. ಇನ್ನ ಎಂದಿನಂತೆ ಅಶ್ವಿನಿ ಗೌಡ ಅವರು ತಾನೇ ಬಿಗ್ ಬಾಸ್ ಎನ್ನುವ ಹಾಗೆ ಎಲ್ಲ ಸ್ಪರ್ಧಿಗಳ ಮೇಲೆ ಉರಿದು ಬೀಳ್ತಿದ್ದಾರೆ. ಹೌದು, ಬಿಗ್ ಬಾಸ್ ಆರಂಭದಿಂದಲೂ ಅಶ್ವಿನಿ ಗೌಡ ಅವರು ಜಂಟಿ ಹಾಗೂ ಒಂಟಿ ತಂಡದ ಸ್ಪರ್ಧಿಗಳ ಮೇಲೆ ತಮ್ಮ ದರ್ಪವನ್ನ ತೋರಿಸುತ್ತಲೇ ಇದ್ದಾರೆ. ಇದೀಗ ಜಂಟಿ ತಂಡದ ಸ್ಪರ್ಧಿಗಳು ಒಂದುಗೂಡಿ ಅಶ್ವಿನಿ ಗೌಡ ಅವರ ಸೊಕ್ಕನ್ನ ಮುರಿಯಲು ಸಜ್ಜಾಗಿ ನಿಂತಿದ್ದಾರೆ. ಹೀಗಿರುವಾಗ ಇಂದು ನಡೆದ ಎಪಿಸೋಡ್ನಲ್ಲಿ ಸೈಲೆಂಟ್ ಆಗಿ ಆಡ್ತಾ ಇದ್ದ ಅಶ್ವಿನಿಗೂ ಹಾಗೂ ವೈಲೆಂಟ್ ಆಗಿ ಆಡ್ತಾ ಇದ್ದ ಅಶ್ವಿನಿ ಗೌಡ ಅವರಿಗೂ ಮಾರಾಮಾರಿ ಜಗಳವಾಗಿದೆ. ಅಸಭ್ಯ ಪದಗಳನ್ನ ಉಪಯೋಗಿಸುತ್ತಾ ಒಬ್ಬರಿಗೊಬ್ಬರು ಕೈ ಮಾಡುವ ಹಂತಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಇವರಿಬ್ಬರ ನಡುವೆ ಯಾವ ವಿಚಾರಕ್ಕಾಗಿ ಜಗಳ ಆಯಿತು, ಯಾರ್ದು ಸರಿ ಯಾರ್ದು ತಪ್ಪು, ಎಲ್ಲ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಅಶ್ವಿನಿ ಗೌಡ ಅವರು ಶುರುವಿನಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ರಾಜಮಾತಾ ಎನ್ನುವ ಪಟ್ಟವನ್ನ ತಾನೇ ಹಾಕಿಕೊಂಡು ಎಲ್ಲರ ಮೇಲೆ ದರ್ಪ ತೋರ್ತಾ ಬಂದಿದ್ದಾರೆ. ಇನ್ನ ನಿನ್ನೆ ನಡೆದ ಎಪಿಸೋಡ್ನಲ್ಲಿ ಕೂಡ ಜಂಟಿಗಳ ಮೇಲೆ ಆರ್ಭಟ ಮಾಡಿದ್ರು. ಆದರೆ ಜಂಟಿ ತಂಡದ ಸ್ಪರ್ಧಿಗಳು ಒಂದುಗೂಡಿ ಅಶ್ವಿನಿ ಅವರ ಸೊಕ್ಕನ್ನ ಮುರಿದು ಅವರ ಕಣ್ಣಲ್ಲಿ ನೀರನ್ನ ತರಿಸಿದ್ರು. ಆದರೆ ಇದೀಗ ಬಿಗ್ ಬಾಸ್ ಅವರು ಕಾಕ್ರೋಚ್ ಸುಧೀರ್ ಅವರನ್ನ ಅಸುರನ್ನಾಗಿ ಮಾಡಿ ಅವರು ಕೊಡುವ ಆದೇಶವನ್ನ ಹಾಗೆ ಅವರು ಕೊಡುವ ಶಿಕ್ಷೆಯನ್ನ ತಪ್ಪದೇ ಎಲ್ಲ ಸ್ಪರ್ಧಿಗಳು ಪಾಲಿಸಬೇಕು ಎಂದು ಹೇಳಿರ್ತಾರೆ. ಇದು ಅಶ್ವಿನಿ ಗೌಡ ಅವರಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹುರಿ ಆಯಿತು. ಹೀಗಾಗಿ ಕಾಕ್ರೋಚ್ ಹೇಳಿದ ಯಾವ ಕೆಲಸವನ್ನು ಕೂಡ ಅಶ್ವಿನಿ ಗೌಡ ಅವರು ನಿಭಾಯಿಸ್ತಾ ಇರಲಿಲ್ಲ. ಅವರಿಗೆ ಕಾಟ ಕೊಡುತ್ತಲೇ ಬಂದಿದ್ರು. ಹೀಗಿರುವಾಗ ಕಾಕ್ರೋಚ್ ಅವರ ಬಾಟಲನ್ನ ಅಶ್ವಿನಿ ಗೌಡ ಅವರು ತೆಗೆದುಕೊಳ್ಳಲು ಹೋಗುವಾಗ ಅಶ್ವಿನಿ ಹಾಗೂ ಅಭಿಷೇಕ್ ಅವರಿಗೆ ಕಾಕ್ರೋಚ್ ಅವರು ಆ ಬಾಟಲನ್ನ ಇಲ್ಲಿ ತೆಗೆದುಕೊಂಡು ಬನ್ನಿ ಎಂದು ಆದೇಶ ನೀಡ್ತಾರೆ. ಅದೇ ಪ್ರಕಾರ ಅಶ್ವಿನಿ ಹಾಗೂ ಅಭಿಷೇಕ್ ಅವರು ಬಾಟಲನ್ನ ಕೇಳಲು ಹೋದಾಗ ಇವರಿಬ್ಬರ ನಡುವೆ ದೊಡ್ಡ ಜಗಳವೇ ನಡೆದಿದೆ. ಹೌದು, ಈ ಒಂದು ಸಣ್ಣ ಬಾಟಲ್ನಿಂದ ಅಶ್ವಿನಿ ಗೌಡ ಹಾಗೂ ಅಶ್ವಿನಿ ಅವರಿಗೆ ಸಿಕ್ಕಾಪಟ್ಟೆ ಜಗಳ ಆಗಿ ಮಾತಿಗೆ ಮಾತು ಬೆಳೆದು ಮನೆ ರಣರಂಗವಾಗಿದೆ. ಹೌದು, ಮಾತಿನ ಬರದಲ್ಲಿ ಅಶ್ವಿನಿ ಗೌಡ ಅವರು ಮಿತಿ ಮೀರಿದ್ದು ಹಲವಾರು ಅಸಭ್ಯ ಪದಗಳನ್ನ ಉಪಯೋಗಿಸಿ ಪರ್ಸನಲ್ ಅಟ್ಯಾಕ್ ಮಾಡಿ ಮನಸಾ ಇಚ್ಛೆಯಾಗಿ ಮಾತನಾಡಿದ್ದಾರೆ. ಅಶ್ವಿನಿ ಗೌಡ ಅವರ ಈ ವರ್ತನೆನ ನೋಡೋದಾದ್ರೆ ಈ ಬಾರಿ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಅವರಿಗೆ ಚಳಿ ಬಿಡಿಸೋದ್ರಲ್ಲಿ ಯಾವುದೇ ಮಾತಿಲ್ಲ. ಅಶ್ವಿನಿ ಗೌಡ ಅವರ ಈ ಒಂದು ವರ್ತನೆ ಬಗ್ಗೆ ನೀವೇನ್ ಹೇಳ್ತೀರಾ? ಅವರು ಮಾಡ್ತಾ ಇರೋದು ಸರಿನಾ ತಪ್ಪ? ಇದಕ್ಕೆ ಬಿಗ್ ಬಾಸ್ ಅವರು ಶಿಕ್ಷೆ ಕೊಡ್ಬೇಕಾ ಬೇಡ್ವಾ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.